ಅದು ನೆಟ್ಟೊಳಗೆ ಕರೆಕ್ಟ್ ನೆಟ್ಟಿದೆಯಲ್ಲ,
ಅದು ತಿಂದ್ಬಿಟ್ಟು ಬರಕ್ ಬಂದ.
ಹಾಂ ಹಾಂ, ತಲೆ ಬಂದಿದೆ ಆದರೆ.
ಬನ್ನಿ ಹತ್ರ ಬನ್ನಿ. ನೆಟ್ಟಿದೆಯಲ್ಲ, ನೆಟ್ಟೊಳಗೆ ಸಿಕ್ಕಾಕೊಂಡ್ಬಿಟ್ಟಿದೆ ಪಾಪ. ಊಟ ಮಾಡಕ್ ಬಂದಿದೆ, ಸಿಕ್ಕಾಕೊಂಡ್ಬಿಟ್ಟಿದೆ.
ಹಾಂ ಹಾಂ ಹಾಂ,
ಅಯ್ಯೋ,
ಅದು ಈ ನಟ್ಟಲ್ಲಾಗಿದ್ರೆ ಬಂದ್ಬಿಡೋದಣ್ಣ. ಬೇಡ ಅಲ್ವಲ್ಲ, ತೊಳಿ, ಇದು ಹರಿಯುತ್ತೆ.
ಇಲ್ಲ, ತೊಳಿ ಸರ್.
ಬರೀತದಲ್ಲ,
ಸ್ಟ್ರಾಂಗ್ ಇದೆ. ಹಾಂ, ಸ್ಟ್ರಾಂಗ್ ಇದೆ,
ಹರಿತೆ ಹರಿತೆ. ಇಲ್ಲಾಂದ್ರೆ ಈ ಚಕ್ಕು ಹಾಕ ಇದು.
ಸ್ಟ್ರಾಂಗ್ ಇದೆ ಬಿಡಿ.
ಹ್ಞೂ ಅಣ್ಣ. ಅಯ್ಯೋ, ಆ ಕಡೆಯಿಂದ ಬಂದದೇ ಜಾಲ್ರ ಹಾಕ್ಬಿಟ್ಟವ್ರಲ್ಲ.
ಇದು ಬೇರೆ ಇಕ್ಕಟ್ಟಿಲ್ಲಿ ಜಾಗ.
ಆ ಕಡೆಯಿಂದ ಬರ್ಬೋದು, ಜಾಗ ಇದೆ ಅಣ್ಣ. ಬಾಳೆ ತೋಟದಿಂದ
ಇಲ್ಲ ಇಲ್ಲ, ಬೇಡ ಇರು.
ನಿಧಾನ ನಿಧಾನ.
ಇಲ್ಲ ನೋಡು ಅಮ್ಮ ತಂದೆ.
ಹೀರ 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 ಬಂಗಾರ ಬನ್ನಿ. ನೋಡಿ ಯಾಕಮ್ಮ, ಏನೋ ಬಂಗಾರಿ, ಹೀರ ಇರು, ಒಂದು 2 ನಿಮಿಷ ಇರು, ಒಂದು 2 ನಿಮಿಷ ಇರು, ಒಂದು ಎರಡು ನಿಮಿಷ, ಎರಡು ನಿಮಿಷ ಇರು.
ಹಾ, ಸುಮ್ಮನೆರ, ಏನು ಮಾಡಲ್ಲ, ಸುಮ್ಮನೆರಪ್ಪ.
ಹಾಂ
ನೋಡಿ ನಾವೆಲ್ಲ
ನಾನು ನೋಡ್ದಿದ್ದೆ ನಂಬರ್ ಸೇವ್ ನೋಡಿದ್ದೀನಿ ನಿಮ್ಮನ್ನು. ಅಲ್ಲಿ ಬತ್ತಿದ್ದಂಗೆ ನಾನು ಅವ್ರು ಮಾತಾಡ್ಕೊಂಡು ಇವ್ರು ಯೂಟ್ಯೂಬಲ್ಲಿ ಇವರಲ್ಲೆಲ್ಲ ನಾವು ನೋಡ್ತಿದೀವಲ್ಲ ಸ್ನೇಕ್ ಹಿಡಿಯೋರ್ನ
ಹಾಂ,
ನಾನು ಹಂಗೂ ಬೆಳಿಗ್ಗೆ ಇದ್ರಲ್ಲಿ
ಅಂತ.
ಜೈ ಶ್ರೀರಾಮ್.
ಹಾಕೋಣ ಗೂಗಲಲ್ಲಿ ನಿಯರೆಸ್ಟ್.
ಇಲ್ಲ ಇಲ್ಲ, ಬರ ಬಂಗಾರ,
ಅದೇನಾಗಲ್ಲ.
ನೀರು
ನೀರು ಬೇಕು, ಫಸ್ಟ್ ನೀರು ಕೊಡ್ರಿ.
ಇಲ್ಲೇ ಇದೆ ನೀರು.
ಹಾಂ, ಇಲ್ಲ ಆ ಕಡೆ ಬರ್ತೀನಿ, ನಡೀರಿ, ಜಾಗ
ಹೆಂಗ್ ಕೊಡ್ತೀರಾ?
ಬರ್ರಿ ಬರ ಬರ.
ನಡೀರಿ.
ನೀರ್ ಕೊಡಿ, ನೀರ್ ಕೊಡಿ.
ಅದು ನೆಟ್ಟಲ್ಲಿ ಸಿಗಾಕೊಂಡ್ಬಿಟ್ಟಿದೆ ಸರ್.
ಓ
ಆಮೇಲೆ ಏನಾಯ್ತು, ಈ ಕಡೆ ಬಾಲ ತಲೆ ಬಾಲ ಇದ್ದಿದ್ದು ಆ ಕಡೆ ಎಳ್ಕೊಂಬಿಟ್ಟು ತಲೆ ಈ ಕಡೆಗೆ ಬಂತು. ಆಮೇಲೆ ನಾ ಸತ್ತೋಗೋದೇ ಎಳದ್ಬಿಟ್ಟು ಸುಟ್ಟು ಬಿಡೋಣ ಅಂತ ಐಡಿಯಾ ಹಾಕೊಂಡಿದ್ದಿದ್ದು, ಯಾರ್ಯಾರಿಗೂ ಹೇಳ್ದೆ ಶಾಂತಂ ಪಾಪಮ್ಮ.
ನನ್ಗೆ ಅವಾಗ ಯಾರಾದರೂ ಫೋನ್ ಮಾಡಿಬಿಟ್ಟಿದ್ರೆ. ಅಯ್ಯೋ
ಆಮೇಲೆ ಇವಾಗ ಬೆಳಗ್ಗೆ ನಂಗೂ ಜೀವ ತಡಿಲಿಲ್ಲ. ಆಮೇಲೆ ಏನ್ ಮಾಡಿದೆ, ಇವಾಗ ಬಂದು ನೋಡಿದ್ರೆ ಈ ಕಡೆ ಬಂದು ಕಣ್ಬಿಟ್ಟು ಪಿಡ್ಕ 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 ಅಂತ ಅದೇ. ಆಮೇಲೆ ಈ ಅಣ್ಣನ ಯಾರನ್ನ ಹಿಡಿಯೋರವ್ರೇನೋ ಒಡ್ಸೋದ್ ಬೇಡ ಯಪ್ಪನ ಅಂದ್ಬಿಟ್ಟು ಈ ಅಪ್ಪ ಇವರು ಫೋನ್ ಕೇಳೋಣ ಅಂತ ಹೋದೆ.
ಹಾಂ, ನಾನು ಸುಮಾರು ನಿಮ್ಮ ಆಗ್ರದಲ್ಲೇ ಒಂದು ಈಗ ಒಂದು 3-4 ವರ್ಷದಲ್ಲಿ ಒಂದು 500 ಆಗಿಂತ ಜಾಸ್ತಿ ರಕ್ಷಣೆ ಮಾಡಿದ್ದೀನಮ್ಮ. ಯಾರು ಕೇಳಿದ್ರು ನನ್ನ ನಂಬರ್ ಹೇಳ್ತಾರೆ.
ಆಮೇಲೆ ಸಂತ ಅಷ್ಟೆಲ್ಲ ಅಲ್ಲಿ ಹೋದೆ. ಅಷ್ಟಲ್ಲಿ ಅವನು ಆವಾಗ ಅವನಾಗ ಅವನೇ ಬಂದು ಹಿಂಗೆ ಹಿಂಗೆ ಅಂದ್ಬಿಟ್ಟು ಫೋನ್ ಮಾಡ್ದೆ.
ಹಾಂ ಹಾಂ, ಕತ್ರಿ ಕತ್ರಿ ಕೊಡಿ,
ಹೌದು ಸರ್. ಚಾಕುನ ಕತ್ರಿ ಕತ್ರಿ.
ಕತ್ರಿ ಕೊಡಿ.
ನಾನು ಅಲ್ಲೋಗಿ ಬರೋಷ್ಟಲ್ಲಿ ಓಡೋಗಪ್ಪ, ತಗೋ ಹೋಗಪ್ಪ. ನಾನು ಹಂಗೆ ಹತ್ರಕ್ಕೆಲ್ಲ ಹೋದೆ, ಏನನ್ನ ಪ್ರಯಾಸ ಬಿದ್ದು ಬೈಕ್ ಓಡೋಯ್ತದೇನೋ ಅಂತ.
ಓ, ಅದು ಹಿಂದ್ಗಡೆ ತಿಂದ್ಬಿಟ್ಟಿದೆ ಸರ್.
ಹಾಂ,
ತಿಂದ್ಬಿಟ್ಟು ಒಳಗಡೆ ಬಾಳಿ ಬರ್ತಾ ಇಲ್ಲ ಅದು.
ಕೋಳಿ ಫಾರಂ ಸರ್ ಅದು.
ಅದು ಕರೆಕ್ಟಾಗಿ.
ಕೋಳಿ ತಲೆ ಬಾಯಿಲಿತ್ತು ಮೊನ್ನೆ ಬಾಯಿ ನೋಡ್ದಾಗ.
ಅಲ್ಲ, ಏನೋ ತಿಂದಿದೆ ತಿಂದಿದೆ ಅದೇ ತಿಂದ್ಬಿಟ್ಟು ಹೊಟ್ಟೆ ಸಿಗಾಕೊಂಬಿಟ್ಟಿದೆ, ದಪ್ಪ ಆಗೋಗ್ಬಿಟ್ಟು.
ಕೋಳಿ ಫಾರಂ ಅದು ಕಳ್ಸ ತಿಂತ
ಏ ಅದು ಸರ್ ಹಂಗ ಪ್ರಶ್ನೆ ಅಲ್ಲ, ಅದು
ಹಾಂ
ಡೈಲಿ ಮೇವು ತಗೋಬಿಟ್ಟಿದೆ.
ನೆಟ್ಟೊಳಗೆ ಕರೆಕ್ಟಾಗಿ ನೆಟ್ಟಿದೆಯಲ್ಲ,
ಅದು ತಿಂದ್ಬಿಟ್ಟು ಬರಕ್ ಬಂದ.
ಹಾಂ ಹಾಂ, ತಲೆ ಬಂದಿದೆ ಆದರೆ.
ಬನ್ನಿ ಹತ್ರ ಬನ್ನಿ. ನೆಟ್ಟಿದೆಯಲ್ಲ, ನೆಟ್ಟೊಳಗೆ ಸಿಕ್ಕಾಕೊಂಡ್ಬಿಟ್ಟಿದೆ ಪಾಪ. ಊಟ ಮಾಡಕ್ ಬಂದಿದೆ, ಸಿಕ್ಕಾಕೊಂಡ್ಬಿಟ್ಟಿದೆ.
ಹಾಂ ಹಾಂ ಹಾಂ,
ಅಯ್ಯೋ,
ಅದು ಈ ನಟ್ಟಲ್ಲಾಗಿದ್ರೆ ಬಂದ್ಬಿಡೋದಣ್ಣ.
ನಿಮ್ಗೆ ಸತ್ತಾಗಿದೆ ಅಂತ ಹೆಂಗ ಅನ್ಕೊಂಡ್ರಿ ನೀವು?
ಏನ್ ಆಕ್ಷನ್ ಏನೂ ಇಲ್ಲ, ಹಂಗೆ ಬಿದ್ದದೆ.
ಹಾಂ ಹಾಂ ಹಾಂ
ಆಕ್ಷನ್ ಏನಿಲ್ಲ ನೋಡಿ. ಇವಾಗ ಬಾಲ ಇಲ್ಲಿ ನೀವು ಕೂತಿದ್ರಲ್ಲ, ಕಾಲು ಅಲ್ಲಿತ್ತು ಬಾಲ.
ಹಾಂ ಹಾಂ
ನಾನು ಇದೇ ಗಿಡಕ್ಕೆ ನೀರ್ ಹಾಕಕ್ ಬಂದು ಜೀವ ಜಕ್ಕಂತು ಅದೇ ಹಂಗೆ ಇತ್ತು.
ಹ್ಞೂ
ಏನು ಆಕ್ಷನ್, ನೊಣ ಅದ್ರ ಮೇಲೆ ಕೂತ್ಕೊಂಡ್ ಬರೋದು, ಆಕ್ಷನ್ನೇ ಇಲ್ಲ ಏನೂನು.
ಹಾಂ ಹಾಂ ಹಾಂ. ಇನ್ನೊಂದು ಸ್ವಲ್ಪ ನೀರು ಕೊಡಿ.
ಮೇಲೆ ಚಿಕ್ಕ ಚಿಕ್ಕ ನೋಡಿ ಕೊಡು, ಇಲ್ಲೇ ಕೊಡು.
ಬೆಳಗ್ಗೆ ಅದು ಈ ಕಡೆ ಬಂದು ಕಣ್ ಪಿಣ್ಕ ಪಿಣ್ಕ ಅಂದಿದ್ಕೆ ಅಯ್ಯೋ ತಪ್ಪಾಯ್ತಪ್ಪ ನೀನು ಸುಡ್ಸ್ಬಿಡ್ತಿದ್ನಲ್ಲ ಅಂದ್ಬಿಟ್ಟು.
ನಂಬರ್ ಇಟ್ಕೊಳ್ಳಿ.
ಆಯ್ತು ಐತೆ ಮಾಡವ್ರೆ, ಇನ್ಮೇಲೆ ಮಾಡ್ಕೊಂತೀನಿ.
ಕೊಡ್ತಾ ಕೊಡ್ತಾ ಇನ್ಮೇಲೆ ಸೇವ್ ಮಾಡ್ಕೊಳ್ಳೋಣ ಬಿಡಿ. ಅಲ್ಲ, ನಾವು ಮಾಡ್ಕೋತೀವಿ, ಯಾರಿಗೊಬ್ರು ಒಳ್ಳೇದಾಗುತ್ತೆ.
ಹ್ಞೂ
ಸರ್, ಮೂಕ್ ಪ್ರಾಣಿಗಳು ನಮ್ಮಂಗೆ ಭಗವಂತ ಅವ್ರಿಗೂ ಜಾಗ ಕೊಟ್ಟೇನ ಸರ್.
ಅಯ್ಯೋ ಬೆಳಗ್ಗೆಯಿಂದ ನನ್ ಬಳಕ್ ಹೋಗಿಲ್ಲ ಅಣ್ಣ.
ಹೌದು, ನಿಜ ನಿಜಾನೇ, ನಿಜ ನಿಜ.
ಕೊಡಮ್ಮ ಪುಟ್ಟ, ಅಲ್ಲಿ ನಿಂತ್ಕೊಂಡು ತೆಗೀರಿ ಸರ್.
ಕಟಿಂಗ್ ಪ್ಲೇ ಇಲ್ಲ, ಇದು ಬೇಕು ಸರ್ ಇದೆಯಲ್ಲ.
ಎಲ್ಲರೂ ತಗೊಳ್ಳಿ.
ಅಯ್ಯೋ ಬೇಡ, ನೀವು ಹಾವು ನೋಡಿ ಸಾಕು, ನಮಗ್ ಬೇಡ.
ನನಗೆ ಇದು ನೋಡ್ದವಳು ಬೆಳಗ್ಗೆಯಿಂದ ನಾನು ಏನು ಪಾಪ ಅದನ್ನ ಕಾಪಾಡಿ ನಮ್ಮಂದಿರ್ಲಿ.
ಏನಮ್ಮ ಏನಿಲ್ಲ ಇರ. ಆ ಕಡೆ ಬರ್ಬೋದಾ?
ಹ್ಞೂ ಬರ್ಬೋದು, ಅಂದ್ರೆ ಹಂಗಾಸ್ ಬರ್ಬೇಕು.
ಯಾವ ಕಡೆಯಿಂದ?
ಅಲ್ಲಿ ಮುಂದೆ ರೋಡ್ ಐತೆ,
ಈ ಬಿಲ್ಡಿಂಗ್ ಪಕ್ಕದಲ್ಲಿ
ನಿಮ್ದೆಲ್ಲ ಬಿಚ್ಬಿಟ್ಟು ಹೋಗ್ಬೋದಲ್ಲ ಅಲ್ಲಿ.
ಬಿಚ್ಚಲ್ಲೂ ಹೋಗಿಲ್ಲ ಬಿಡ್ರಿ, ಇಲ್ಲೇ ಇದ್ದು ಬಿಟ್ಟಿದ್ದೀನಿ. ಕತ್ತು ಹ್ಞೂ
ಸತ್ತೋಗಿದ್ರೆ ಬೇರೆ, ಅದು ಜೀವಂತ ಇರುವಾಗ.
ಇರ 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 ಬಂಗಾರ ಬನ್ನಿ.
ನೋಡು ಅಮ್ಮ ತಂದೆ.
ಹ್ಞೂ ಯಾಕಮ್ಮ ಏನೋ ಬಂಗಾರಿ, ಹೀರು ಇರು, ಒಂದು 2 ನಿಮಿಷ ಇರು, ಒಂದು 2
ಬಿತ್ತವ್ರೆ.
ಹಾಂ
ನಿಮಿಷ ಇರು, ಒಂದು 2 ನಿಮಿಷ, 2 ನಿಮಿಷ ಇರು.
ಇವಾಗ ಕಾಣುತ್ತೆ
ಸುಮ್ಮನೆರ, ಏನು ಮಾಡಲ್ಲ ಸುಮ್ಮನೆರಪ್ಪ.
ಹಾಂ
ಎಲ್ಲ ಬಂದ್ಬಿಟ್ಟಾರ ನಿಮಗೆ ನಿನಗಿಕ್ಕವು
ಏನೋ ಯಾಕೆ ಬರ್ತಾರೆ ಪಾಪ
ಸರ್,
ಅವ್ರ ಫ್ಯಾಮಿಲಿ ಜಾಸ್ತಿ.
ಇನ್ನು.
ಅಲ್ಲ, ಅದು ತುಂಬಾ ವರ್ಷದಿಂದ ಇದ್ದಿದೆ ಅದು.
ಕತ್ರಿ ಶಾರ್ಪ್ ಇರೋದು ಕೊಡಿ.
ಬೇರೆ ಕತ್ರಿ ಇಲ್ವಾ?
ಕತ್ರಿ
ಬೇರೆ ಕತ್ರಿ ಅಕ್ಕ, ಬೇರೆ ಕತ್ರಿ ಇಲ್ವಾ ಅಕ್ಕ?
ನಮ್ಗೆ ಯಾರ ಕಣ್ಣು ಕಾಣಿಸ್ದೇ ಇದ್ದಿದ್ದಾರೆ ಅವರು.
ಬೇರೆ ಕತ್ರಿ.
ಬೇಕಾ ದೊಡ್ಡ ಕತ್ತಿ ತರ್ಲಾ?
ಹ್ಞೂ, ದೊಡ್ಡ ಕತ್ರಿನೇ ಕೊಡಕ್ಕ, ಇದು ಕಟ್ಟಾಯ್ತಾ ಇಲ್ಲ.
ಶಾರ್ಪ್ ಆಗಿರೋದು.
ದೊಡ್ಡ ಕತ್ರಿಲ್ಲ, ಚಾಕು ಆಗಲ್ಲ.
ಕಟ್ಟೆ ಆಗ್ತಿಲ್ಲ ಇದು.
ಚಾಕು ಆಗಲ್ಲ, ಕತ್ರಿನೇ ಬೇಕು
ಸಾಕು, ಆಗಲ್ಲ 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 ಆಗಲ್ಲ.
ಸರ್, ಚಾಕು ಆಗುತ್ತಾ?
ಕಟ್ ಇದು ಕಟ್ ಮಾಡೋದು
ಹ್ಞೂ, ಅದೇ ಪಾಪ.
ಸರ್. ಇಲ್ಲ, ಹಿಂದ್ಗಡೆಯಿಂದ ಕಟ್ ಮಾಡೋಣ ಬಲೆನೇ ಅರ್ಧ
ಹ್ಞೂ,
ಯಾವುದನ್ನ
ಬಲೆ.
ಬೇಡ ಅಂದ್ರಲ್ಲ, ತೊಳಿ, ಇದು ಹರಿಯುತ್ತೆ
ಸಾರಿ ಸರ್,
ಬರೀತದಲ್ಲ.
ಸ್ಟ್ರಾಂಗ್ ಇದೆ. ಹಾಂ, ಸ್ಟ್ರಾಂಗ್ ಇದೆ,
ಹರಿತೆ ಹರಿಯುತ್ತೆ. ಇಲ್ಲಾಂದ್ರೆ ಈ ಚಕ್ಕು ಹಾಕ ಇದು.
ಸ್ಟ್ರಾಂಗ್ ಇದೆ ಬಿಡಿ.
ಹ್ಞೂ ಅಣ್ಣ.
ತಗೊಂಡೋಗ್ಬಿಡುತ್ತೆ.
ಇಲ್ಲಿ
ಅಯ್ಯೋ ಆ ಕಡೆಯಿಂದ ಬಂದದೇ ಆ ಜಾಲ್ರ ಹಾಕ್ಬಿಟ್ಟವ್ರಲ್ಲ.
ಇದೆ ಆ ಕಪ್ಪು ಕಲರ್ ಬೇಕಾದ್ರೆ
ಇದು ಬೇರೆ ಇಕ್ಕಟ್ಟಿಲ್ಲಿ ಜಾಗ.
ಆ ಕಡೆಯಿಂದ ಬರ್ಬೋದು, ಜಾಗ ಇದೆ
ಇನ್ನೊಂದಿಲ್ಲ.
ಅಣ್ಣ. ಬಾಳೆ ತೋಟದಿಂದ
ಸ್ಕೂಲ್ಗೆ ಹೋಗಿ ಅವಳು.
ಇಲ್ಲ ಇಲ್ಲ ಬೇಡ ಇರು.
ನಿಧಾನ ನಿಧಾನ.
ನಿಜವಾಗ್ಲೂ ಅಣ್ಣ ನೆನ್ನೆ ನೋಡ್ಕೊಂಡು ಹೋಗಿವ್ನಿ, ಹೇಳಿವ್ನಿ ರೀ ಸತ್ತೋಗಿರಂಗೈತೆ ಅಂತ. ಈ ಬೆಳಗ್ಗೆ ಯಾವಾಗ ಕಣ್ಣು ಮಿಣ್ಕ ಮಿಣ್ಕೊಂಡ್ ಬಿಡ್ತಾವ ನಾನು ನೋಡ್ಬಿಟ್ಟು. ಇದು ಚೆನ್ನಾಗಿ ಕಟ್ಟಾಯ್ತದಲ್ಲ.
ಹ್ಞೂ
ಇದು ನೈಲಾನ್ ತರ, ಇದು ಸ್ಲಿಪ್ ಆಗುತ್ತೆ ಅದು ದಾರ.
ನೈಲಾನ್ ಅಲ್ವಾ ಸರ್ ಅದು? ಇಲ್ಲ, ಚಾಕ್ ತಂದು ಕೊಡಿ, ಚಾಕ್ ತಂದು ಕೊಡ್ತೀನಿ. ಅದು
ಚಾಕಿಲ್ಲ ಅಡ್ತಂದಿದ್ದೀನಿ. ಅಯ್ಯೋ ಲೇಟ್ ಆಗ್ಬಿಟ್ಟೈತಿ, ಚರ್ಮ ಸುತ್ಕೊಂಡ್ ಸುತ್ಕೊಂಡು.
ಹೌದು, ಚರ್ಮಗಳೆಲ್ಲ ಒಯ್ದಾವಿದೆ.
ನುಲ್ಸಿತ್ತಲ್ಲಮ್ಮ
ಏನಾಗಲ್ಲ ಅಲ್ಲಣ್ಣ ಬದಿಕಂತದೆ.
ಏನಾಗಲ್ಲ ಏನಾಗಲ್ಲ. ಹಂಗಾರೆ ನಾವು ಯೋಚನೆ ಮಾಡ್ತಾ ಇರೋದು.
ಇಲ್ಲ, ಆಮೇಲೆ ಕಟ್ ಮಾಡೋದಕ್ಕಿಂತ ಏನು ಗೊತ್ತಮ್ಮ, ಒಂದು ನಿಮಿಷ ಇರು.
ಕೈಗೆ ಸಿಗಲ್ಲ, ಆಮೇಲೆ ಹೆಂಗೆ ಸಿಗುತ್ತೆ ಕೈಗೆ?
ಅಯ್ಯೋ ಹಂಗೆ ಕುಯ್ಕೊಂಬಿಡ್ರಿ ಅಷ್ಟು.
ಇಲ್ಲ ಇಲ್ಲ, ಹಂಗೆ ಕುಯ್ಕೊಳಕ್ಕೆ ಒಂದು ನಿಮಿಷ ಇರು.
ಏನೋ ಮಾಡ್ತಾರೆ ಸುಮ್ಮನೆ.
ಏ ಎಷ್ಟೊಂದು ಜೋರಾಗಿ ಹೋಯ್ತಾ ನಿಮ್ಮ ಹತ್ರ ಮಾತಾಡ್ಬಿಟ್ಟು.
ಹಾ
ಯಾಕೆ ಆಂಟಿಯಿಂದ ಹಿಂಗಿಂಗ್ ಕಣೋ ಅಂದೆ. ಅಯ್ಯೋ ಒಡ್ಸ್ಬೇಡ್ರಿ ಇರೋ ಆಂಟಿ, ಸೋಮವಾರ ಬೇರೆ ಕಾಣೋ ಇದಾಗೈತೆ ಅಂದ್ಬಿಟ್ಟು ಆಮೇಲೆ ಫೋನ್ ಮಾಡಿದ್ರು. ಇವ್ರು ವಾಕಿಂಗ್ ಹೋಗಿದ್ರಂತೆ, ಮಿಸ್ಸಸ್ ಎತ್ತಿದ್ರು. ಬಂದ ತಕ್ಷಣ ಹೇಳ್ತೀನಿ ಅಂದ್ಬಿಟ್ಟು ಅವಾಗ
ಸರ್. ಮನೆ ಇಲ್ಲೇನಾ?
ಇದು ಬೈನ್ಪಾಳ್ಯ
ಓಕೆ.
ನೋಡಿ ನಾವೆಲ್ಲ
ನಾನು ನೋಡ್ದಿದ್ದೆ ನಂಬರ್ ಸೇವ್ ನೋಡಿದ್ದೀನಿ ನಿಮ್ಮನ್ನ. ಅಲ್ಲಿ ಬತ್ತಿದಂಗೆ ನಾನು ಅವ್ರು ಮಾತಾಡ್ಕೊಂಡು
ಯೂಟ್ಯೂಬಲ್ಲಿ.
ಹಾಂ,
ಇವ್ರು ಯೂಟ್ಯೂಬಲ್ಲಿ ಇವರಲ್ಲೆಲ್ಲ ನಾವು ನೋಡ್ತಿದೀವಲ್ಲ ಸ್ನೇಕ್ ಹಿಡಿಯೋರ್ನ ಅಂತ.
ನಾನು ಹಂಗೂ ಬೆಳಗ್ಗೆ ಇದ್ರಲ್ಲಿ ಹಾಕೋಣ ಗೂಗಲಲ್ಲಿ ನಿಯರೆಸ್ಟು ಅಂತ.
ಜೈ ಶ್ರೀರಾಮ್.
ಅದಕ್ಕೆ ಫೋಟೋ ಮಾಡ್ತಾ ಇರೋದು ಯಜಮಾನ್ರು. ಯಾಕೆ ಫೋಟೋ ಮಾಡ್ತೀಯಾ ಅಂತವ್ರೆ.
ಇಲ್ಲ ಅಲ್ಲ, ಅವರು
ಅವ್ರು ఏంತ ಫೋಟೋ ಮಾಡ್ತೀಯಾ ಅಂತಾರೆ. ಅಯ್ಯೋ,
ನನಗೇನು ಗೊತ್ತಪ್ಪ ನೀನು ಹಿಂಗೆ ಮಾಡ್ತೀಯ ಅಂತ.
ಸುಮ್ಮನೆ ಅಂದಿದ್ರಲ್ಲಿ.
ಇನ್ನೇಂತ ಬಂದಿರೋ, ಇನ್ನೇಂತ ಮಾಡೋಣ ಅಣ್ಣ?
ಏನೋ ಮಾಡ್ಕೊಂಡು ಬರಲ್ಲ ಈಚೆಗೆ.
ಹಾಂ, ಬರ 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 ಬರ, ಬತ್ತದ ಬತ್ತದ ಇರೋಣ, ಬತ್ತದ ಇರೋಣ.
ಅದು ತುಂಬ ನೋವು ತಿಂದಿಲ್ವಣ್ಣ, ಹೊಸಿನ ನೋವದು.
ಅಯ್ಯೋ, ಬಾಯಲ್ಲಿ ರಕ್ತ ಬಂದ್ಬಿಡ್ತು.
ಸ್ವಲ್ಪ
ಇಲ್ಲ ಇಲ್ಲ, ಅದಲ್ಲ ಬರ ಬಂಗ.
ಅದೇನಾಗಲ್ಲ.
ನೀರು ಕೊಡ್ಲಾ? ನೀರು?
ನೀರು ಬೇಕು,
ನೀರು ಬೇಕಲ್ಲ,
ಹಾ, ಕೊಡ್ತೀನಿ.
ಫಸ್ಟು ನೀರು ಕೊಡ್ರಿ.
ಹಾ.
ಇಲ್ಲೇ ಇದೆ ನೀರು.
ಹಾಂ,
ಹೆಂಗ್ ಕೊಡ್ತೀರಾ?
ಹಿಂಗೆ.
ಇಲ್ಲ ಆ ಕಡೆ ಬರ್ತೀನಿ ನಡೀರಿ, ಜಾಗ
ಬರ್ರಿ ಬರ ಬರ.
ಹಾ ಹಾ, ಸರಿ ಸರಿ, ಆಯ್ತು,
ನಡೀರಿ, ಹೋಗೋಣ ಹಂಗೆ.
ಆಗ ಅಣ್ಣ ರಕ್ತ ಅಲ್ಲಿ ತಗ್ಲಾಕೊಂಬಿಟ್ಟಿತ್ತಲ್ಲ.
ಬನ್ನಿ ಬನ್ನಿ.
ಏನಾಗಲ್ಲ ನಡ್ರಿ, ಏನಾಗಲ್ಲ ನಡ್ರಿ.
ಯಾವ ಕಡೆಗೆ, ಯಾವ ಕಡೆ ಹಿಂಗೆ ಹೋಗ್ಬೇಕು ಸರ್?
ಇಲ್ಲ, ಅವು ಗೊತ್ತಾಗತ್ತೆ ಅವ್ರಿಗೆ ಎಲ್ಲಿ
ಅಲ್ಲ ಆ
ಹಂಗೆ ಇಲ್ಲ, ನಡೀರಿ
ಬಿದ್ದಿದೆ ಏನು.
ಕಡೆ ಎಲ್ಲ ಜಾಗ ಈಗ ಸ್ಟ್ರೈಟ್ ನಡ್ರಿ.
ನಡೀರಿ.
ಬದಾದ್ಮೇಲೆ ಹೋಗೋದಾ?
ಹಾ, ಹೋಗಿ ಹೋಗಿ,
ಹಾಂ, ಹೋಗ್ಬೋದು ಹೋಗ್ಬೋದು.
ಹೋಗ್ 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 ಹೋಗುತ್ತೆ, ಹಂಗೆ
ಹಾಂ, ಬದದ್ಮೇಲೆ ನಡೀರಿ ಸ್ವಲ್ಪ.
ಏನಿಲ್ಲ, ಅದ್ರ ಮೇಲೆ ಏನ್
ಹೋಗುತ್ತೆ, ರೋಡ್ಗೆ ಹೋಗುತ್ತೆ,
ನೋಡಿ ಸರ್ ನೀವು.
ಬನ್ನಿ ಬನ್ನಿ ಬನ್ನಿ.
ರೋಡ್ಗೆ ಬರುತ್ತೆ, ನಿಧಾನಕ್ಕೆ ಹೋಗೋ.
ಏ ಬಂಗಾರಿ, ನೆಟ್ಟಲ್ಲಿ ಸಿಗಾಕೊಂಬಿಟ್ಟು ಏನೋ ನಿಂದು ಕತೆ. ಅಯ್ಯ ನಿನ್ನ ಬಾಪ್ಪ. ಜಯ ಆಂಜನೇಯ ಬಾ. ಅಮ್ಮ, ಈಗ ಅಂತಲ್ಲ, ಈ ಕೊಳಕ್ ಮಂಡಲಗಳು ಸುಮಾರು ಹಿಡಿತೀನಿ. ನೀರೊಳಗೆ ಹಾಕಿದ್ರೆ ಸ್ವಲ್ಪ ಸ್ವಲ್ಪ ರಿಲೀಫ್ ಸಿಗುತ್ತೆ ಅದಕ್ಕೆ.
ಹಾಂ ಹಾಂ
ಟಬ್ ತಗೊಂಬನ್ನಿ, ಟಬ್ಬು.
ಹ್ಞೂ ಹ್ಞೂ ಏನಣ್ಣ ಇಷ್ಟೊಂದು ರಕ್ತ ಬರ್ತದೆ ಯಾಕಣ?
ಇದ್ಯಾವುದೋ ಕುಮಾರನ ಮನೆ.
ಇಲ್ಲ ಇಲ್ಲ, ಅದು ಸಿಕ್ಕಾಕೊಂಡಿತ್ತಲ್ಲ ಸರ್ ಇಲ್ಲಿ.
ಅಯ್ಯೋ ಅಮ್ಮಪ್ಪ, ನೋಡ್ರಿ ಇಷ್ಟೊಂದು ಮನುಷ್ಯನಿಗೆ
ನೀರ್ ಹಾಕ್ಲಾ?
ಅವು ಹಳೆಯವು.
ಇರು. ಹ್ಞೂ ಹುಷಾರಮ್ಮ, ದೂರ ನಿಂತ್ಕೊಂಡು.
ಹಾಕಿ ಸ್ವಲ್ಪ ನೀರು ನೋಡ್ಕೊಂಡು ಹಾಕಿ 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 ನೀರು ಹಾಕಿ ಹಾಕಿ ಹಾಕಿ.
ಹ್ಞೂ
ಏನಾಗಲ್ಲ, ಹಾಕಿ, ಏನಾಗಲ್ಲ.
ನಾನು ಆ ಕಡೆ ಕಂಬಿ ಇಟ್ಕೊಂಡಿದ್ದೀನಿ.
ನೀರು ಹಾಕ್ತಾರೆ ಬಾರೆ.
ಇಲ್ಲ, ಟಬ್ ಸಿಕ್ಬಿಟ್ರೆ ಟಬ್ಬೊಳಗೆ ಹಾಕ್ಬೇಕು ಇದನ್ನು.
ಇಲ್ಲ, ಟಬ್ ಬೇಕು, ಟಬ್ ಟಬ್ ಟಬ್.
ಟಬ್ಬೊಳಗೆ ಹಾಕಿದ್ರೆ ಸ್ವಲ್ಪ ಹೊತ್ತಿಗೆ ರಿಲೀಫ್ ಸಿಗುತ್ತೆ. ಗಿಡ ಇರೋ ಪುಟ್ಟ ಇಲ್ಲ ಹಾಕಿ ಬಾರ.
ಏನಮ್ಮ ಕೊಡಮ್ಮ ಅಣ್ಣ, ಈ ಟಬ್ ಅಣ್ಣ.
ಹಾಂ, ಅದರೊಳಗೆ ಹಾಕ್ಕೊಡಿ.
ಹಾಂ, ಟಬ್ಬು ಅದ್ರೊಳಗೆ ನೀರು ಹಾಕಿ.
ನೀರು ಹಾಕಮ್ಮ ಇದರಲ್ಲಿ.
ಪೈಪ್ ಹಾಕ್ಲಾ?
ಪೈಪ್ ಕೊಡಮ್ಮ, ಕೊಡ ಇರಮ್ಮ.
ಹಾ, ಕೊಡಿ ಕೊಡಿ ಕೊಡಿ.
ಹಾಂ ಇರಮ್ಮ.
ಸರಿಯಾಗಿ.
ಏ ಉಸಿರು ಬಂತು.
ಅಂದ್ರೆ
ಕಕ್ ಒಳಗಡೆ ಕಕ್ಬಿಡುತ್ತಲ್ಲ, ಈಚೆ ಬರ್ಸ್ಬಿಡುತ್ತೆ ಅದು ಕಬ್ಬು.
ಹಾಂ, ಅದೆಲ್ಲ ಈಚೆ ಕಡೆ ಬರುತ್ತೆ.
ಉಸಿರು ಬಂತು, ಏನಾಗಲ್ಲ ಅಣ್ಣ ಇದು ತಣ್ಣಗಿದ್ರೆ.
ಏನಾಗಲ್ಲ ಏನಾಗಲ್ಲ.
ಕೆಲವೆಲ್ಲ ನೋಡಿ ನಿಮಗಿದ್ದೇ ಗೊತ್ತು. ಹಾಂ
ಅದು ಇವಾಗ ಸ್ವಲ್ಪ ಆಕ್ಷನ್ ಆಯಿತು.
ಬೇರೆ ಯಾರೋ ನೋಡಿ ತೆಗಿಯಕ್ಕಾಗಲ್ಲ ಅಂತ ಚೆಚ್ಚಾಕ್ಬಿಡೋರು.
ಗೋಧಿ ನಗರ.
ಅಯ್ಯಪ್ಪ ಸ್ವಾಮಿ.
ಗೋಧಿ ನಗರವಲ್ವಾ?
ಹಾಂ, ಗೋಧಿ.
ಹಾಂ ಬನ್ನಿ.
ಇರೋ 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 ಸ್ವಲ್ಪ ಹೊತ್ತಲ್ಲಿ, ಒಂದು 2 ನಿಮಿಷ ಇರೋ
ನೋಡಿ, ನೀರು ಬಿದ್ಮ್ಯಾಕೆ ಕೊಂಡಾಗೋಯ್ತು.
ಹಾ,
ನೀರು ಬಿದ್ಮ್ಯಾಗ ಕೊಂಡಾಗೋಯ್ತು.
ಇರೋ ಇರೋ ಇರೋ.
ಅಲ್ಲಿ ಸೈಕಲ್
ಏನಾಗಲ್ಲ, ಬಾರಲ್ಲಿ ಬಂಗಾರಿ, ಬಾರ ಇರ.
ನೀರು ಬಿದ್ಮ್ಯಾಗ ಕೊಂಡೋಯ್ತು.
ಯಾಕಣ್ಣ ನೀರು ಇನ್ನೂ ಫುಲ್ ಆಗಲ್ಲ.
ಇರ್ಲಿ ಅಲ್ಲ, ನೀರು ಸಾಕು ಬರೀ, ಅಷ್ಟೇ ಸಾಕು.
ಹೌದು, ಆಫ್ ಮಾಡಮ್ಮ ಅಮ್ಮ, ಆಫ್ ಮಾಡು.
ಹಾಕೊಂಡು
ನೀರು ಬಿದ್ಮ್ಯಾಗ ಕೊಂಡೋಯ್ತು.
ನೋಡಿ, ಸ್ವಲ್ಪ ಆರಾಮಾಯ್ತು ಇವಾಗ.
ಹಾಂ ಹಾಂ.
ಇರ ಒಂದು 2 ನಿಮಿಷ ಇರಪ್ಪ.
ಇದು ಅದೆಲ್ಲ ಟೆಕ್ನಿಕಲ್ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ.
ಏ ಕಸಿನ ಗಾಡಿ ಬಂದು ನೋಡೆ.
ಏನ್ ಸರ್ ನಾಗರಾವಲ್ಲ ಸರ್?
ಓಡಾಗ್ಬಿಟ್ಟದ ಆಮೇಲೆ.
ನಾನು ಇಲ್ಲ ಅಮ್ಮ,
ಸುಸ್ತಾಗ್ಬಿಟ್ಟದೆ
ಬಿಟ್ಬಿಟ್ಟಿದ್ದೀರಲ್ಲ ಹೋದ್ರೆ.
ನೋಡಿ, ಹೆಂಗೆ ರೆಸ್ಟ್ ತಗೊಂತಾ ಇದೆ.
ನಾನು ಇಲ್ಲ, ಸ್ವಲ್ಪ ಇದಾಗಿದೆ, ಆರಾಮಾಗಿ.
ಭಯ ಹೋಗ್ಲಿ.
ಸುಸ್ತಾಗ್ಬಿಟ್ಟಿದೆ ಅದು, ಎಲ್ಲೂ ಹೋಗಲ್ಲ.
ಅಯ್ಯೋ, 3 ದಿವಸದಿಂದ ಅಲ್ಲೇ ಇತ್ತು. ಏನ್ ಆಕ್ಷನ್ ಏನು ಮಾಡ್ತಾ ಇರ್ಲಿಲ್ಲ.
ನೋಡಿ ನೀರೊಳಗೆ ಹೆಂಗಿದೆ ತಣ್ಣಗೆ.
ಎಲ್ರೂ ಕವರ್ ಮಾಡಿದ್ರು.
ಹಾಂ, ಎಲ್ಲ ಕವರ್ ಮಾಡಿದ್ದೀನಿ.
ನೀರ್ ಬಿಡಿ, ಸ್ವಲ್ಪ ನೀರ್ ಹಾಕ್ಬಿಡಿ.
ನಮ್ಮ ಮನೆ ಕಳ್ಸು, ನಮ್ಮ ಮನೆ ಹತ್ರ ಇಟ್ಕೊಂಡಿದೀನಿ ಹೋಗ್ಲಾ?
ಫೋನ್ ಮಾಡ್ರೆ ಅರ್ಜೆಂಟ್ ಬರ್ತಾರಾ? ನೀವು ಯಾರ ಕಡೆನಾ?
ಅವಕ್ಕೇನು ಗೊತ್ತಾ, ಸಕ್ಕ ಸೂಕ್ಷ್ಮ, ಒಂಚೂರು
ಎಷ್ಟಣ್ಣ
ಹಾಂ,
ಘಾಟಿ ಇರ್ಬಾರ್ದು.
ಸ್ಟುಡಿಯೋಕ್ಕೆ?
ನಮ್ಗೆ ಅಕ್ಕಿ ಘಾಟಿ ಇದ್ರೂ
ಫ್ರೀ, 1 ರೂಪಾಯಿ ಇಸ್ಕೊಳ್ಳಲ್ಲ.
ಹೌದಾ, ಆಯ್ತು, ಫೋನ್ ಮಾಡ್ತೀನಿ.
ಹಾಂ, 1 ರೂಪಾಯಿ ಇಸ್ಕೊಳ್ಳಲ್ಲ ಅಣ್ಣ ಕಾಸು ಯಾವುದಕ್ಕೂ. 20,000 ಹಾವು ಹಿಡ್ದವ್ರೆ.
ಯಜಮಾನ್ರೆ, ಒಂದು 20 ವರ್ಷದಿಂದ 20,000 ಹಾವನ್ನ ರಕ್ಷಣೆ ಮಾಡಿದ್ದೀನಿ.
1 ರೂಪಾಯಿ ಒಂದೆರಡಲ್ಲ ಎರಡಲ್ಲ.
ಹಾಂ,
ಜ್ಯೂಸ ಆಫ್ ಮಾಡ, ಆಫ್ ಮಾಡ.
ಹಣಕ್ಕೋಸ್ಕರ ಮಾಡ್ತೀನಿ, ಯಾರ ಹತ್ರ ಒಂದು ಪೈಸೆ ಇಸ್ಕೊಳ್ಳಲ್ಲ.
ಏ ತಲ್ಗಟ್ಟೂರೇನಾ?
ಓಹೋ,
ಯಾವ ಟೈಮಲ್ಲಿ ಕೇಳಿ ಬರ್ತೀನಿ. ದೂರ ಇದ್ರೆ ಸ್ವಲ್ಪ ಬರೋದು ನಿಧಾನ ಆಗುತ್ತೆ.
ಆಯ್ತು, ಒಳ್ಳೇದಾಗಲ್ಲಪ್ಪ ನಿಮ್ಗೆ, ಒಳ್ಳೇದಾಗಲಿ, ಹುಷಾರಾಗಿಡೀರಿ.
ಬರೀ ಹಾವೇ ಅಲ್ಲ, ಬರೇ ಅವಲ್ಲ,
ನನ್ನ ಮಾವ
ಹಾಂ,
ಹಸುಗಳು ಅವ್ರ ಮನೆ ಹತ್ರ ಎಷ್ಟವೇ ಅಂತ ತಗೊಂಡಿದ್ದೀರಾ?
ಹಸ್ಗಳು
ಹ್ಞೂ, 100-200 ಬರ್ತವೆ ಅವ್ರ ಮನೆ ಹತ್ರ ದಿನ ಡೈಲಿ.
ಇಲ್ಲಿ ನಮ್ಮ ರಾಜ ಅವನಲ್ಲಮ್ಮ, ನಮ್ಮ ಅಪ್ಪನ ಒಡ ಹುಡ್ದವ್ರು.
ಆಮೇಲೆ ಇವ್ನವ್ರಲ್ಲ ಮುನೇಗೌಡ.
ಕೃಷ್ಣ ಬಿಡಿ.
ಇಲ್ಲಪ್ಪ, BGS ಅಲ್ಲಪ್ಪ ಇದ್ದ ಹಿಡಿಯೋನ ಅಪ್ಪ, ಅವನು ಹಂಗೆ ಏನೋ ಅವಕಾಶ ಬಿಟ್ಟು ಬಿಟ್ಬಿಟ್ಟ. ಆಯ್ತು, ಸರಿಯಾಗಿ ಹಿಡಿದೀಯ ಬಿಡು ನೀನು. ನಿನ್ ಧೈರ್ಯ ಮೆಚ್ಚಬೇಕಾದೆ,
ಜಯ ಆಂಜನೇಯ, ಜೈ ಶ್ರೀರಾಮ್.
Thank you sir.
ಒಳ್ಳೇದಾಗ್ಲಿ ಎಲ್ರಿಗೂ.
ನಿನ್ ಧೈರ್ಯ ಮೆಚ್ಚಬೇಕಾದೆ ಬೇಡ.
ನಿಮ್ಗೂ ಅಷ್ಟೇ. ನೀವು ಮೊದಲೇ ಹೇಳ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು ಪಾಪ.
ಅಣ್ಣ, ನಾನು ನೊಣ ಹೋಗ್ ನೋಡ್ ಅಲ್ಲ ಸತ್ತೋಗದೆ.
ಕಾಂಟ್ಯಾಕ್ಟ್ ಇರಲಿಲ್ಲ. ಸತ್ತೋಗಿದೆ ಅನ್ಕೊಂಡ್ಟಾರ ಅವ್ರ ಪಾಪ.
ಬಂಗಾರಿ ಬರ, ಆರಾಮಾಗಿ ಊಟ ಮಾಡಿ ಖುಷಿ ಖುಷಿಯಾಗಿ ಕಾಡಲ್ಲಿ ಇರುವಂತೆ. ಜೈ ಶ್ರೀರಾಮ್ ಅಂತ. ನಡಿಯಮ್ಮ, ನಡಿ ನಡಿ, ಹಾಂ ನಡಿ.